ಪೆರುವಾಯಿ ವ್ಯವಸಾಯ ಸೇವಾ ಸಂಘದಲ್ಲಿ ಭಾರೀ ಅವ್ಯವಹಾರ ನಡೆದಿರುವ ಬಗ್ಗೆ ಆರೋಪ ಕೇಳಿಬಂದಿದೆ. ಭಾನುವಾರದಂದು ಮಾಡಿಲ ಶಾಖೆಯ ವಿಸ್ತರಣಾ ಕಟ್ಟಡ ಅಭಯ ಇದರ ಉದ್ಘಾಟನಾ ಸಮಾರಂಭ ನಡೆಯಿತು. ಇದಾದ ಬಳಿಕ ಸಂಘದ ಸಭೆ ಆರಂಭಗೊಂಡು ಲೆಕ್ಕಪತ್ರಗಳ ಮಂಡನೆ ನಡೆಯುತ್ತಿದ್ದಂತೆ ಕೆಲ ಸದಸ್ಯರು ಒಬ್ಬರ ಹಿಂದೆ ಇನ್ನೊಬ್ಬರಂತೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಈ ವೇಳೆ ಪೆರುವಾಯಿ ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷ ಗೀತಾನಂದ ಶೆಟ್ಟಿಜಿ ಅವರು ಗಲಿಬಿಲಿಗೊಂಡಿದ್ದು ಸದಸ್ಯರ ಸಾಲು ಸಾಲು ಪ್ರಶ್ನೆಗಳಿಗೆ ಗಪ್ಚುಪ್ಕೊಂಡಿದ್ದಾರೆ. ಮುಖ್ಯವಾಗಿ 1-4-2023ರಿಂದ 31-3-2024ರವರೆಗಿನ ಜಮಾ ಖರ್ಚಿನಲ್ಲಿ ಅನೇಕ ಡಬಲ್ ಎಂಟ್ರಿಗಳು ಕಂಡುಬಂದಿದೆ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ಮಹಾಸಭೆಯಲ್ಲಿ ಕೂತ್ಕೊಳ್ಳುವ ಮಹಾಸಭೆಯನ್ನು ಮುಗಿಸಲಿ ಗೊತ್ತು, ನಿಮ್ಮ ಬುದ್ಧಿಯು ನಮಗೆ ಗೊತ್ತುಂಟು. ನಿಮ್ಮ ಬುದ್ಧಿ ಅಷ್ಟು ಇದಲ್ಲ. ದಯಮಾಡಿ ನೀವು ನಿಮ್ಮ ಜಾಗದಲ್ಲಿ ನೀವು ಇದಕ್ಕೆ ಇಲ್ಲಿಗೆ ನಿಮ್ಮ ಯಾವ ಡೋಂಗಿಯೂ ನಡಿಲಿಕ್ಕಿಲ್ಲ, ನಿಮ್ಮ ಯಾವ ಡೋಂಗಿಯೂ ನಡಿಲಿಕ್ಕೆ ಬಿಡಲಿಕ್ಕಿಲ್ಲ ನಾವು. ನೀವು ಆ ದೇಶದ ರಾಜ್ಯಕ್ಕೆ ಯಾವುದನ್ನು ನಿಮಗೆ ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ನಿಮಗೆ ನೀವು ಅಷ್ಟು ಸುಲಭ ಇಲ್ಲ, ಗೊತ್ತಾಯ್ತಲ್ಲ. ನಿಮ್ಮ ಆ ಕಪಟ ನಾಟಕ.